ಇಲ್ಲ ಬಾಸ್.
ಇಲ್ಲ ನೀನೆಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗ್ ಇಡ್ಕೋಬೇಕು, ಇಲ್ಲಾಂದ್ರೆ ನೀನ್ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ. ಹಂಗ್ ಮಾಡ್ಬಿಡು. ಇದೆರಡೇ ನಾನು ಹೇಳೋದು. ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ, ಏನಾರು ಅನ್ಕೋ. ಆಕ್ಚುಲಿ ಅನೌನ್ಸ್ ಮಾಡಿದ್ದೆ, ನೀನ್ ಮುಗಿಸ್ಬೇಕಾದಕ್ಕೆ ಆಕ್ಚುಲಿ ಅಷ್ಟೇ ನಾನು ಹೇಳೋದು, ಇನ್ನೇನು ಇಲ್ಲ.
ಹಾ ಹಾ ಬಾಸ್.
ಇಲ್ಲ ಆಮೇಲೆ ನೀನ್ ಇರಲ್ಲ, ಅದನ್ನ ಮಾತ್ರ ನಿಂಗೆ ಒಂದ್ ಹೇಳ್ತೀನಿ. ಹಲೋ
ಬಾಸ್.
ಏನ್ ಭರತ್, ಹೆಂಗಿದಪ್ಪ?
ಬಾಸ್ ಚೆನ್ನಾಗಿದ್ದೀನಿ ಬಾಸ್, ನೀವು?
ಆರಾಮಾಗ ಆರಾಮಾಗಿ. ಮತ್ತೆ ಏನೇನ್ ಕಿತ್ತೆ ಮನೇಲೆಲ್ಲ ಆರಾಮ?
ಹಾ ಬಾಸ್, ಎಲ್ಲ ಆರಾಮಾಯ್ತಾರೆ ಬಾಸ್.
ಹ್ಮ್ ಮತ್ತೆ
ಬಾಸ್
ಏನೋ ಪರ್ಸನಲ್ ಇಶ್ಯೂ ಆಗಿತ್ತು, ಅದೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಇಪ್ಪತ್ತನೇ ತಾರೀಕು ಬಂದೆ ಬಾಸ್ ನಾನು.
ಇನ್ನೇನಪ್ಪ ಸಮಾಚಾರ? ಹ್ಮ್ ಹ್ಮ್. ಅಲ್ಲಪ್ಪ, ಒಂದ್ ಹೇಳ್ತೀನಿ ಭರತ್, ಬೇಜಾರ್ ಮಾಡ್ಕೋಬೇಡ. ನೀನ್ ಇನ್ನೂ ಹುಡುಗ್ ಬುದ್ಧಿ, ನೀನ್ ಯಾರು ಅಂತಾನೂ ಗೊತ್ತಾಗಲ್ಲ.
ಹಾ ಬಾಸ್.
ಇದು ಇವಂದನ್ನ ಹಿಂಗ್ ಕೂತ್ಕೊಂಡ್ ಹಾಳ್ ಮಾಡೋದು ತಪ್ಪಲ್ವಾ ಭರತ್?
ಇಲ್ಲ ಇಲ್ಲ ಬಾಸ್, ಗ್ಯಾರಂಟಿ ನಾನು ಮಾಡ್ತಾ ಇರೋದು.
ಅಲ್ಲೆಲ್ಲ ನೀನ್ ಮಾಡ್ತೀಯ ಅಲ್ಲ, ನೀನ್ ಮಾಡ್ತೀಯ ಇನ್ನೊಂದು, ಅದೆಲ್ಲ ನಾನು ಹೇಳೋದು.
ಹಾ ಬಾಸ್.
ಏನಾದ್ರು ಹೆಚ್ಚು ಕಮ್ಮಿ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಅವ್ನ್ ಕೆರಿಯರ್ ಯಾರು ನೋಡ್ತಾರೆ? ನೀನ್ ಬರ್ತೀಯಾ?
ಹಾ
ಹಾ, ನೀನ್ ಬರ್ತೀಯಾ? ಇಲ್ಲ ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು. ಹಾ
ಬಾಸ್, ಮೊದ್ಲು ಎಲ್ಲ ರೆಡಿ ಇದ್ವಿ ಬಾಸ್ ನಾವು.
ಹ್ಮ್
ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಾಸ್ ಅವಾಗ. ನಾನು ಹೇಳಿದ್ ವೆರಿ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲ ರೆಡಿ ಇರ್ತಿದ್ದೆ ನಾನು.
ಹ್ಮ್ ಹ್ಮ್ ಅಲ್ಲ, ರೆಡಿ ಇರ್ತಿದ್ದೆ, ಇನ್ನೇನ್ ಮಾಡ್ತಿದ್ದೆ ಅಂತ. ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ, ನೀನ್ ಮುಗಿಸ್ಬೇಕಾದಕ್ಕೆ ಆಕ್ಚುಲಿ ಅಷ್ಟೇ ನಾನು ಹೇಳೋದು, ಇನ್ನೇನು ಇಲ್ಲ.
ಹಾ ಹಾ ಬಾಸ್.
ಇಲ್ಲ ಆಮೇಲೆ ನೀನ್ ಇರಲ್ಲ, ಅದನ್ನ ಮಾತ್ರ ನಿಂಗೆ ಒಂದ್ ಹೇಳ್ತೀನಿ.
ಹಾ ಬಾಸ್.
ಹ್ಮ್ ಯಾಕಂದ್ರೆ ಏನಾರು ಮಾಡಕ್ಕೂ ಮುಂಚೆ ಹೇಳ್ಬಿಟ್ಟು ಮಾಡೋದು, ಇಲ್ಲ ನೀನ್ ಪ್ರಿಕಾಷನರಿ ರೆಡಿ ಇರು ಅಷ್ಟೇನೆ.
ಇಲ್ಲ ಬಾಸ್, ಇವಾಗ ಲಾಕ್ ಡೌನ್ ಮುಗಿತಿದ್ದಂಗೆ ಸ್ಟಾರ್ಟ್ ಮಾಡ್ತೀನಿ ಬಾಸ್ ಎಲ್ಲ.
ಹ್ಮ್ ಹಾ ಅಷ್ಟೇ. ನನ್ಗೆ ಇನ್ನೇನ್ ನಾನು ಇನ್ನೊಂದ್ಸರಿ ಕೇಳಲ್ಲ, ಇನ್ನೊಂದ್ಸರಿ ನಾನು ಮಾತಾಡಲ್ಲ.
ಇಲ್ಲ ಬಾಸ್.
ಇಲ್ಲ ನೀನೆಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗ್ ಇಡ್ಕೋಬೇಕು, ಇಲ್ಲಾಂದ್ರೆ ನೀನ್ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ. ಹಂಗ್ ಮಾಡ್ಬಿಡ್ತೀನಿ. ಇದೆರಡೇ ನಾನು ಹೇಳೋದು. ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ, ಏನಾರು ಅನ್ಕೋ.
ಹಾ ಬಾಸ್.
ಹ್ಮ್ ಆಯ್ತಾ?
ಇಲ್ಲ ಬಾಸ್, ಸ್ಟಾರ್ಟ್ ಮಾಡ್ತೀನಿ, ಮಾತು ಉಳಿಸ್ಕೊತೀನಿ.
ಸರಿ, ಒಂದ್ ನಿಮಿಷ ಕೊಟ್ಟೆ.
ಹಾ ಬಾಸ್.
ಹಲೋ
ಬಾಸ್.
ಏನ್ ಭರತ್, ಹೆಂಗಿದಪ್ಪ?
ಬಾಸ್ ಚೆನ್ನಾಗಿದ್ದೀನಿ ಬಾಸ್, ನೀವು?
ಆರಾಮಾಗ ಆರಾಮಾಗಿ. ಮತ್ತೆ ಏನೇನ್ ಕಿತ್ತೆ ಮನೇಲೆಲ್ಲ ಆರಾಮ?
ಹಾ ಬಾಸ್, ಎಲ್ಲ ಆರಾಮಾಯ್ತಾರೆ ಬಾಸ್.
ಹ್ಮ್ ಮತ್ತೆ
ಬಾಸ್.
ಏನೋ ಪರ್ಸನಲ್ ಇಶ್ಯೂ ಆಗಿತ್ತು, ಅದೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಇಪ್ಪತ್ತನೇ ತಾರೀಕು ಬಂದೆ ಬಾಸ್ ನಾನು.
ಇನ್ನೇನಪ್ಪ ಸಮಾಚಾರ? ಹ್ಮ್ ಹ್ಮ್. ಅಲ್ಲಪ್ಪ, ಒಂದ್ ಹೇಳ್ತೀನಿ ಭರತ್, ಬೇಜಾರ್ ಮಾಡ್ಕೋಬೇಡ. ನೀನ್ ಇನ್ನೂ ಹುಡುಗ್ ಬುದ್ಧಿ, ನೀನ್ ಯಾರು ಅಂತಾನೂ ಗೊತ್ತಾಗಲ್ಲ.
ಹಾ ಬಾಸ್.
ಇದು ಇವಂದನ್ನ ಹಿಂಗ್ ಕೂತ್ಕೊಂಡ್ ಹಾಳ್ ಮಾಡೋದು ತಪ್ಪಲ್ವಾ ಭರತ್?
ಇಲ್ಲ ಇಲ್ಲ ಬಾಸ್, ಗ್ಯಾರಂಟಿ ನಾನು ಮಾಡ್ತಾ ಇರೋದು.
ಅಲ್ಲೆಲ್ಲ ನೀನ್ ಮಾಡ್ತೀಯ ಅಲ್ಲ, ನೀನ್ ಮಾಡ್ತೀಯ ಇನ್ನೊಂದು, ಅದೆಲ್ಲ ನಾನು ಹೇಳೋದು.
ಹಾ ಬಾಸ್.
ಏನಾದ್ರು ಹೆಚ್ಚು ಕಮ್ಮಿ ನೀನ್ ನಿಲ್ಸ್ಕೊಂಡ್ಬಿಟ್ರೆ ಅವ್ನ್ ಕೆರಿಯರ್ ಯಾರು ನೋಡ್ತಾರೆ? ನೀನ್ ಬರ್ತೀಯಾ?
ಹಾ
ಹಾ, ನೀನ್ ಬರ್ತೀಯಾ? ಇಲ್ಲ ಮೊದ್ಲೇ ಎಲ್ಲಾ ನೋಡ್ಕೊಂತಾನೆ ಮಾಡ್ಬೇಕು. ಹಾ
ಬಾಸ್, ಮೊದ್ಲು ಎಲ್ಲ ರೆಡಿ ಇದ್ವಿ ಬಾಸ್ ನಾವು.
ಹ್ಮ್
ಸ್ಕ್ರಿಪ್ಟೇ ರೆಡಿ ಇರ್ಲಿಲ್ಲ ಬಾಸ್ ಅವಾಗ. ನಾನು ಹೇಳಿದ್ ವೆರಿ ನೆಕ್ಸ್ಟ್ ಇವಾಗ ಸಾಯಂಕಾಲ ಏನಾರು ಹೇಳಿದ್ರೆ ಅವರು ನೆಕ್ಸ್ಟ್ ಡೇ ನಾನು ಎಲ್ಲ ರೆಡಿ ಇರ್ತಿದ್ದೆ ನಾನು.
ಹ್ಮ್ ಹ್ಮ್ ಅಲ್ಲ, ರೆಡಿ ಇರ್ತಿದ್ದೆ, ಇನ್ನೇನ್ ಮಾಡ್ತಿದ್ದೆ ಅಂತ. ಈಗ ಸುಮ್ನೆ ಆಕ್ಚುಲಿ ಅನೌನ್ಸ್ ಮಾಡಿದ್ದೆ, ನೀನ್ ಮುಗಿಸ್ಬೇಕಾದಕ್ಕೆ ಆಕ್ಚುಲಿ ಅಷ್ಟೇ ನಾನು ಹೇಳೋದು, ಇನ್ನೇನು ಇಲ್ಲ.
ಹಾ ಹಾ ಬಾಸ್.
ಇಲ್ಲ ಆಮೇಲೆ ನೀನ್ ಇರಲ್ಲ, ಅದನ್ನ ಮಾತ್ರ ನಿಂಗೆ ಒಂದ್ ಹೇಳ್ತೀನಿ.
ಹಾ ಬಾಸ್.
ಹ್ಮ್ ಯಾಕಂದ್ರೆ ಏನಾರು ಮಾಡಕ್ಕೂ ಮುಂಚೆ ಹೇಳ್ಬಿಟ್ಟು ಮಾಡೋದು, ಇಲ್ಲ ನೀನ್ ಪ್ರಿಕಾಷನರಿ ರೆಡಿ ಇರು ಅಷ್ಟೇನೆ.
ಇಲ್ಲ ಬಸ್, ಇವಾಗ ಲಾಕ್ ಡೌನ್ ಮುಗಿತಿದ್ದಂಗೆ ಸ್ಟಾರ್ಟ್ ಮಾಡ್ತೀನಿ ಬಸ್ ಎಲ್ಲ.
ಹ್ಮ್ ಹಾ ಅಷ್ಟೇ. ನಾನು ಏನ್ ಇನ್ನೊಂದ್ಸರಿ ಕೇಳಲ್ಲ, ಇನ್ನೊಂದ್ಸರಿ ನಾನು ಮಾತಾಡಲ್ಲ.
ಇಲ್ಲ ಬಸ್.
ಇಲ್ಲ ನೀನೆಲ್ಲಾರು ಕಂಡಾಗ ಏನಪ್ಪಾ ಅಂತ ಮಾತಾಡೋಂಗ್ ಹಿಡ್ಕೋಬೇಕು, ಇಲ್ಲಾಂದ್ರೆ ನೀನ್ ನೀನ್ ಆಕ್ಚುಲಿ ನೀನೇ ಕಾಣಿಸಲ್ಲ ಆಮೇಲೆ, ಹಂಗ್ ಮಾಡ್ಬಿಡ್ತೀನಿ. ಇದೆರಡೇ ನಾನು ಹೇಳೋದು. ಇದನ್ ಬೇಕಾದ್ರೆ ವಾರ್ನಿಂಗ್ ಆರು ಅನ್ಕೋ, ಏನಾರು ಅನ್ಕೋ.
ಹಾ ಬಸ್.
ಹ್ಮ್ ಅರ್ಥ ಆಯ್ತಾ?
ಇಲ್ಲ ಬಸ್, ಸ್ಟಾರ್ಟ್ ಮಾಡ್ತೀನಿ ಬಸ್, ಮಾತು ಉಳಿಸ್ಕೊತೀನಿ.
ಸರಿ, ಒಂದ್ ನಿಮಿಷ.